ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಚಿಕ್ಕಮ್ಮರ ಮನೆಗೆ ಗಣೇಶ ಕುಂದಿರಿಸ್ತಾರೆ, ಹಾಗಾಗಿ ಅಲ್ಲಿಗೆ ಹೋಗಿದ್ದೀವಿ. ಇವಾಗ ಗಣೇಶನ ತೊಗೊಂಡು ಬಂದಿದ್ದಾರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ಗಣೇಶ ಮನೆಗೆ ಬಂದಿದ್ದಾನೆ. ಗಣೇಶಗೆ ಆರತಿ ಮಾಡಿಬಿಟ್ಟು ಒಳಗೆ ಕರ್ಕೊತೀವಿ ನೋಡಿ.
ಅವಕ್ಕೆ ತಿನ್ನೋ ಸಲುವಾಗಿನೇ ಇದು ಮಾಡಿದ್ದು.
ನಾಲ್ಕು ಜನ ಹತ್ರ ಇಡ್ರಿ ಕೈ. ಯಾರು
ಏ, ಇದು ತಿರ್ಗಾಡಲ್ಲಪ್ಪ.
ಹಚ್ರಿ, ಎಡಗೈಯಲ್ಲಿ ಹಚ್ರಿ.
ಎಡಗೈಲಿ ಹಚ್ಚಕ್ಕ. ಎಡಗೈ ಹಚ್ಚ.
ಗೌರಿಗೆ ಇಷ್ಟ ಹಚ್ರಿ, ಅವ್ರಿಗೆ ಇಷ್ಟ ಹಚ್ರಿ. ತಗೊಂಡು ಇದು ಅವ್ರಿಗೆ ಹಿಡ್ಕೊಂಡವ್ರಿ.
ಫೋಟೋ ತೆಗೀರಿ, ಫೋಟೋ ತೆಗೀರಿ, ಫೋಟೋ ತೆಗೀರಿ, ಫೋಟೋ ಫೋಟೋ.
ತೋಣೆ ತೋಣೆ.
ಏ, ಎಡಗೈ ಹಚ್ಬೇಕು.
ಬಲಗಡ ಬಲಗಾಲ ಮುಂದಕ್ಕೆ ಬರ್ರಿ. ಬಲಗಾಲ ಮುಂದಕ್ಕೆ ಬರ್ರಿ.
ನೀನು ಹೇಳಪ್ಪು. ನಾನು ಬಲಗಾಲ ಮುಂದೆ ಬರ್ತೇನೆ.
ಲೈಟ್
ಅವಕಾಶ ಗಣಪತಿ ಬಪ್ಪ.
ನಿಲ್ರಿ ನಿಲ್ರಿ.
Start video.
ಈ ಕೂಡ್ಸೋದು ವಿಡಿಯೋ ಮಾಡು.
ಐದು ಕ್ಯಾಮ್ರಾ.
ಗಣೇಶನಿಗೆ ಒಳಗೆ ಕರ್ಕೊಂಡು ಬಂದರು. ಗೌರಿಗೂ ಅಲ್ಲೇ ಗಣೇಶನ ಮುಂದೆ ಕುಂದಿರಿಸ್ತಾರೆ.
ಕೆಳಗಡೆ ಪ್ಲೇಟ್ ಇದೆ, ಪ್ಲೇಟ್ ತೆಗಿಬೇಕು, ಪ್ಲೇಟ್ ತೆಗಿಬೇಕು.
ಅಲ್ಲಿ ಹಿಂದೆ ಡೆಕೋರೇಷನ್ ಮಾಡಿದ್ದಾರೆ ಸಿಂಪಲ್ ಆಗಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ. ಪ್ರತಿ ವರ್ಷವೂ ಇದೇ ಥರ ಮಾಡ್ತಾರೆ. ಇಲ್ಲಿ ಒಂದೇ ದಿವಸ ಕುಂದಿರ್ಸ್ತಾರೆ ಇಲ್ಲಿ ನಮ್ಮ ಚಿಕ್ಕಮ್ಮರ ಮನೆಯಲ್ಲಿ. ಒಬ್ರೊಬ್ಬರು ಅಂದರೆ 5 ದಿವಸ ಕುಂದಿರ್ಸೋರು 5 ದಿವಸ ಕುಂದಿರಿಸ್ತಾರೆ, 9 ದಿವಸ ಕುಂದಿರ್ಸ್ತಾರೆ. ಊರಿಂದ ಬಂದಿದ್ದಾರೆ ಎಲ್ಲರೂ, ನಮ್ಮ ಅತ್ತೆಯವರು ಎಲ್ಲ, ಮತ್ತು ನಮ್ಮ ಅಕ್ಕವರು ಎಲ್ಲ ಬಂದಿದ್ದಾರೆ. ಎಲ್ಲರೂ ಹಬ್ಬಕ್ಕಂತ ಕರೆಸಿದ್ದಾರೆ. ಎಲ್ಲರೂ ಸೇರಿಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ.
ಎಷ್ಟು ಹಳೇದ ವಿಡಿಯೋ ಎಷ್ಟಿದೆ.
ಏ ಒಂದೊಂದು ಸುಜಾತ ಒಂದ್ ತೆಗಿ, ಮಂದ್ಯಾಗೆ ತೆಗಿಬೇಕು. ತಕೊಳ್ಳೋಣ ಬರ್ರಿ. ನಾವು ಅಷ್ಟ್ರು ಒಂದ್ ತಕೊಳ್ಳೋಣ.
ವಿಡಿಯೋ ಮಾಡ್ತಾರೆ ಸರ್.
ಎಲ್ಲ ಮಾತಾಡ್ತಾನೆ ಈಗ.
ಎರಡು ಕೈ ಇದ್ದು.
ಮೆಹಂದಿ ಹಚ್ಕೊಳ ನೀನು.
ಎರಡು ಕೈಯಿಂದ. ಹಾ, ಗುಡ್. ಯಾರಾದ್ರೂ ಒಳಗ ಎರಡು ಕೈ ತಗೋರಿ, ಎರಡು ಕೈಯಿಂದ. ಹಾ, ಗುಡ್. ಹಾ, ಬರ್ರಿ ಬರ್ರಿ ಬರ್ರಿ. ಹಾ.
ಅಲ್ಲಿ ಯಾರು? ಏಯ್, ಬಾ, ಒಂದೇ ಕೈ ತಗೋಬೇಡ, ಎರಡು ಕೈ, ಎರಡು ಕೈ ತಗೋ.
ಅಣ್ಣ ಏನಂತ ನೋಡುವ, ಏನಂದ್ರ?
ಇವನಿಗೆ ದೇವಿ ಆಟದೊಳಗೆ ಹಗ್ಗ ಹಾಕಿ ಹಿಡಿತಾರ.
ಯಾರ್ದು ಕಾಯಿ?
ಅರಳ ಸಾರ್ತನ ಸಿಂಹದ ಮೇಲೆ ಹಿಂಗೆ ಹಿಂಗೆ ಮಾಡ್ತಿರ್ತಾಳ ಆಕಿ. ಹಂಗೆ ಇವನಿಗೆ ಹಿಡಿಬೇಕು ಹಿಂಗೆ.
ಯಾರ್ದು ಕಾಯಿ ಇದು?
ನಮ್ದೇ.
ನಮ್ದೇನ? ಕೆಲಸ ಆಯ್ತು.
ಫಸ್ಟ್ ಸ್ಟಾಪ್ ಮಾಡ್ಲಿ, ಫಸ್ಟ್ ಸ್ಟಾಪ್ ಮಾಡ್ಲಿ.
ಹಾಂ, ಸ್ಟಾಪ್.
ಊಟ ಐತೆ.
ಹೊಡಿಯ.
ಹೊಡಿ. ಸೋಸು ತಗೊಂಬಮ್ಮ. ಗ್ಲಾಸ್ ತಗೊಂಬ. ಇಲ್ಲಿ ಅದೇನಂತಾರಲ್ಲ, ಟೀ ಗ್ಲಾಸ್ ತಗೊಂಡ್ರೆ ಎಲ್ಲರೂ ಇಲ್ಲಿ ನೋಡು, ಎಲ್ಲರೂ ಪಾಳಕ್ ಅಂತಾರೆ.
ನೀರೆಲ್ಲ.
ಜುಬ್ರ ಇದ್ದದ್ದು ಈ ಕಡೆ, ಅದ ಆ ಕಡೆ.
ಕೆಳಗೆ ಕೂತ್ಕೊಳ್ಳ.
ಗೌರಿ ಇಲ್ಲ.
ಇವಾಗ ಎಲ್ಲರೂ ಸೇರಿ ಪೂಜೆ ಮಾಡ್ತಾಯಿದ್ದಾರೆ.
ಅಕ್ಕಗ್ ಮಾಡು.
ಇಲ್ಲಿ ನಿಂತರ ಮಾಡ್ಕೋಬ, ಆ ಕಡೆ ಪೂಜಾರಿ ಎಲ್ಲರೂ ಸಿಗ್ತದ. ಸುಮ್ಮನೆ ಮಾರಿ ನಮ್ದೇ ಬರಂಗೆ ಮಾಡ್ತಾಳ ಬರೇ. ಆ ಕಡೆ ಬಾ, ಈ ಕಡೆ, ಈ ಕಡೆ ಬಾ. ನಿಮ್ಮ ಅಪ್ಪನ ನೋಡಿ.
ಸೀನಿಯರ್ ಇದೆಲ್ಲ ಯೂಟ್ಯೂಬರ್ ಅಂತ.
I am not a senior, you are senior. ನಿಂದು ನೋಡಿ ಕಲ್ತೀವಿ ನಾವು.
ಇಲ್ಲ.
ಎಲ್ಲರೂ ಕೂದಲ್ದೆ ಚಿಂತದ.
ಎಲ್ಲರೂ ಸೇರಿಬಿಟ್ಟು ಆರತಿ ಮಾಡ್ತಾಯಿದ್ದೀವಿ. ಈಗ ಒಬ್ರೊಬ್ಬರಾಗಿ ಆರತಿ ಮಾಡ್ತಾ ಹೋಗ್ತಾರೆ. ಇದು ಬೆಳಗ್ಗೆ ಪೂಜೆ ಇದು, ಮತ್ತು ಸಾಯಂಕಾಲ ಪೂಜೆ, ಮತ್ತು 7 ಗಂಟೆಗೆ ಮಾಡ್ತಾರೆ ಪೂಜೆ. ಅದು ಎಲ್ಲ ಮುಗಿಸ್ಕೊಂಡು ಒಂದು ದಿವಸ ಚಂತನ ಇರ್ತಾನೆ ಗಣೇಶ. ಸಾಯಂಕಾಲ ಪೂಜೆ ಅದು ಎಲ್ಲ ಮುಗಿಸ್ಬಿಟ್ಟು ವಿಸರ್ಜನೆ ಮಾಡ್ತಾರೆ. ಒಂದೇ ದಿವಸ ಕುಂದರ್ಸ್ತಾರೆ. ಇವಾಗ ಎಲ್ಲರೂ ಆರತಿ ಮಾಡ್ತಾಯಿದ್ದಾರೆ. ತುಪ್ಪದ ಆರತಿ, ಮಂಗಳಾರತಿ ಮಾಡ್ತಾಯಿದ್ದಾರೆ.
ನೇತ್ರಾವತಿ ಅಂತ. ಇದು ದಂಪತಿಗಳು, ಇದು ಪರಿಚಯ ಮಾಡಿಕೊಡ್ಬೇಕಂತ.
ಜೋಡಿ ಜೋಡಿಯಾಗಿ ಆರತಿ ಮಾಡ್ತಾಯಿದ್ದಾರೆ ಎಲ್ಲರೂ.
ಈಗ ಇವರು ಸುಮಿತ್ರಾ ತಳವಾರ್ ಅಂತ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಅಲ್ಲ, ಏನು ಕ್ರೈಮ್ ಮಾಡೋದು ಹೇಳ್ದಾಗ ಅಂತ.
ಹೋಗ.
ಹಾಂ.
ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸುಮಿತ್ರಾ ರಾಜ್ಕುಮಾರ್ ತಳವಾರ್ ಅಂತ. ಅವರು ಪಿರಿಯಡ್ ಮುಗಿದಿದೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಪಿರಿಯಡ್ ಮುಗಿದದ. ಅಂದ್ರೂ ಇವತ್ತಿಗೂ ಯಾಕೋ ಏನೋ ಎಲ್ಲ ಸಮಾಜ ಸೇವೆ ಮಾಡ್ಲಕತ್ತಾರ, ಗಣಪತಿಗೂ ಸೇವೆ ಮಾಡ್ತಾರೆ, ಮತ್ತು ಮುಂದಿನ ಕಡುಬುಗಳ್ನು ಅವರೇ ಸೇವೆ ಮಾಡ್ತಾರೇನೋ ಅಂತ ನಮಗಿದು ಅದ. ದಪ್ಪ ಆಗ್ತಾ ಇದ್ದಾರೆ ದಿನ ದಿನಕ್ಕೂ. ಹಾಂ.
ಪೂಜೆ ಎಲ್ಲ ಮುಗೀತು. ಇವಾಗ ಎಲ್ಲರೂ ಸಾಂಗ್ ಆಡ್ತಾ ಇದ್ದಾರೆ ಗಣೇಶನ ಮುಂದೆ ಕುತ್ಕೊಂಡು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನೆಕ್ಸ್ಟು ಇದೇ ವಿಡಿಯೋ ಕಂಟಿನ್ಯೂ ಮುಂದೆ ಮಾಡ್ತೀನಿ. ಅಂದರೆ ಫುಲ್ ಲಾಂಗ್ ಆಗ್ತದೆ, ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.